ನಮಸ್ಕಾರ ಪದಯಾತ್ರೆ ನುಗೂನಲ್ಲಿದೆ ಇವತ್ತು ಇಲ್ಲಿ ನಾವು ಓದ್ತಿರೋ ಕವನ ತೆಂಕಣ ಆಟ ಬರೆದಿರೋದು ಪಂಜೆ ಮಂಗೇಶ್ ರಾಯರು ಬರಲಿದೆ ಆಹ ದೂರದಿ ಬರಲಿದೆ ಬುಸುಗುಟ್ಟುವ ಪ ತಾಳದ ಹಾವೋ ಹಸಿವಿನ ಭೂತವು ಕೂಯುವ ಕೂವೋ ಹೊಸತಿದು ಕಾಲನ ಕೋಣನ ಓವೋ ಉಸಿರಿನ ಸುಯ್ಯೋ ಸೂಸೂ ಕರಿಸುತ ಬರುವುದು ಬರಬರ ಭರದಲ್ಲಿ ಬರುವುದು ಬೊಬ್ಬೆಯ ಹಬ್ಬಿಸಿ ಒಂದೇ ಬಾರಿಗೆ ಉಬ್ಬರ ಎಬ್ಬಿಸಿ ಕಡಲಿನ ನೀರಿಗೆ ಬೊಬ್ಬುಳಿ ತೆರೆಯನ್ನು ದಡಕ್ಕೆ ಹೊಮ್ಮಿಸಿ ಅಬ್ಬರದಲ್ಲಿ ಭೋರ್ ಭೋರನೆ ಗುಮ್ಮಿಸಿ ಬರುತ್ತದೆ ಮೈ ತೋರದೆ ಬರುತ್ತದೆ ಅದೇ ನಡು ಮುರಿಯೂತ ನಗ ನಾವೆಗೆ ಕೂವೆಗೆ ಉಡಿಸಿದ ಹಾಯಿಯ ಹರಿಯುತ ಬಿರಿಯುತ ಹಡಗನು ಕೀಲಿಸಿ ತುಮುರನು ತೇಲಿಸಿ ದಡದಲ್ಲಿ ಝಾಡಿಸಿ ದೋಣಿಯ ನಾಡಿಸಿ ಇದೆ ಇದೆ ಬರುತ್ತಿದೆ ಬರುತ್ತಿದೆ ಹಕ್ಕಿಯ ಕಣ್ಣಿಗೆ ಧೂಳಿನ ಕಾಡಿಗೆ ಇಕ್ಕುತ ಹೊಲದೆತ್ತಿಗೆ ದನ ಕಾಡಿಗೆ ಫಕ್ಕನೆ ಹಟ್ಟಿಗೆ ಅಟ್ಟಿಸಿ ಕಾಡಿಗೆ ಸಿಕ್ಕಿದ ಕಿಚ್ಚನು ಊದಲು ಹಾರುತ ಬರುತ್ತಿದೆ ಇದೇ ಇದೆ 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 ಬರುತ್ತಿದೆ ಸಡಲಿಸಿ ಮಡದಿಯ ರುಡಿಯನು ಮುಡಿಯನು ಬಡ ಮುದುಕರ ಕೊಡೆ ಗರಿಹರಿದಾಡಿಸಿ ಹುಡುಗರ ತಲೆ ತಲೆ ಟೊಪ್ಪಿಯ ಆಟವ ದಡಬಡ ನಾಡಿಸಿ ಮನೆ ಮನೆ ತೋಟವ ಅಡಿಮೇಲಾಗಿಸಿ ತೆಂಗನ್ನು ಲಾಗಿಸಿ ಅಡಿಕೆಯ ಬಾಗಿಸಿ ಆಡಿಸಿ ತಲೆ ಆಡಿಸಿ ಗುಡಿಸಲ ಮಾಡಿಸಿ ಬಂತೈ ಬಂತೈ ಇದೆ ಇದೆ ಬಂತೈ ಗಿಡ ಗಿಡ ದಿಂ ಚೆಲುಗೊಂಚಲು ಮಿಂಚಲು ಮಿಡಿಯನು ಹಣ್ಣನು ಉದುರಿಸಿ ಕೆದರಿಸಿ ಎಡದಲಿ ಬಲದಲಿ ಕೆಲದಲಿ ನೆಲದಲ್ಲಿ ಪಡುವಣ ಮೋಡವ ಬೆಟ್ಟಕ್ಕೆ ಗಟ್ಟಕ್ಕೆ ಹೊಡೆದಟ್ಟು ತಕೋಲ್ ಮಿಂಚನು ಮಿರುಗಿಸಿ ಗುಡುಗನು ಗುಡುಗಿಸಿ ನೆಲವನ್ನು ನಡುಗಿಸಿ ಸಿಡಿಲನ್ನು ತಾಳೆಗೆ ಬಾಳೆಗೆ ಎರಗಿಸಿ ಜಡಿ ಮಳೆ ಸುರಿವೋಲ್ ಬಿರು ಮಳೆ ಬರುವೋಲ್ ನೀರನ್ನು ಗೊಣಗಿದ ನೆರೆ ಕೆರೆ ವೋಲ್ ಬಂತೈ ಬೀಸುತ ಬೀಸುತ ಬಂತೈ ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ ಬಂತೈ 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 ತೆಂಕಣ ಗಾಳಿ ಆಟ ಪಂಜೆ ಮಂಗೇಶ್ ನಮಸ್ಕಾರ